ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ
ಶರಣಬಸಪ್ಪ ಪಾಟೀಲ್ರವರ
ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ಕೃಷಿ ವಿಜ್ಞಾನಿ ರೈತ ಮಿತ್ರ ಶರಣಬಸಪ್ಪ ಪಾಟೀಲರದ್ದು ವಿಭಿನ್ನ ಕೃಷಿ ಸಾಧನೆ. ಇವರು ಪ್ರಗತಿಪರ ರೈತರೂ ಹೌದು, ಜೊತೆಗೆ ಕೃಷಿ ತಾಂತ್ರಿಕ ಉಪಕರಣಗಳನ್ನು ಸಿದ್ಧಪಡಿಸಿ ಕಡಿಮೆ ಬೆಲೆಗೆ ರೈತ ಮಿತ್ರರಿಗೆ ಪೂರೈಕೆ ಮಾಡುವ ಉದ್ಯಮಿಯೂ ಹೌದು. ಇವರ ಸಾಧನೆಗಳು ಒಂದೆರಡಲ್ಲ. ಕೃಷಿಕ ವಲಯದಲ್ಲಿ ಇಂತಹವರು ವಿರಳಾತಿ ವಿರಳ. ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಹಾಲ್ ಸುಲ್ತಾನ್ಪುರ ಗ್ರಾಮದ ಕೃಷಿಕ ಶರಣಬಸಪ್ಪ ಪಾಟೀಲರಿಗೆ 20 ಎಕರೆ ಕೃಷಿ ಭೂಮಿ ಇದೆ. ಇವರು ಸಾವಯವ ಪದ್ಧತಿಯಲ್ಲಿ ತಮ್ಮ ಕೃಷಿ ವ್ಯವಸ್ಥೆಗಳನ್ನು ಜೋಡಿಸಿಕೊಂಡಿದ್ದಾರೆ. ತೀರಾ ಅಗತ್ಯವೆಂದಾದಾಗ ಅಲ್ಪ ಪ್ರಮಾಣದಲ್ಲಿ ರಾಸಾಯನಿಕಗಳನ್ನು ಬಳಸಿದ್ದೂ ಇದೆ. ಆದರೆ ಇವರ ಒಲವು ಇರುವುದು ಸಾವಯವ ಕೃಷಿಯಲ್ಲಿಯೇ ಎಂಬುದು ವಿಶೇಷ. ತಮ್ಮ ಒಟ್ಟು 20 ಎಕರೆ ಹಿಡುವಳಿಯಲ್ಲಿ ಇವರು 5 ಎಕರೆಯಲ್ಲಿ ಕಬ್ಬು ಬೆಳೆಸ್ತಾರೆ. 3 ಎಕರೆಯಲ್ಲಿ ಉದ್ದು, ಹೆಸರು, ನಿಂಬೆ ಹಾಕಿದ್ದಾರೆ. 1.5 ಎಕರೆ ಜೌಗು ಪ್ರದೇಶವನ್ನು ನೀರು ಇಂಗಲು ಹಾಗೆಯೇ ಬಿಟ್ಟಿದ್ದಾರೆ. ಇದರಿಂದಾಗಿ ಅಂತರ್ಜಲ ವರ್ಧನೆಯಾಗಿ ಕೊಳವೆ ಬಾವಿಗಳಲ್ಲಿ ಭರಪೂರ ನೀರು ಸಿಗುವಂತಾಗಿದೆ. ಇನ್ನುಳಿದ ಪ್ರದೇಶದಲ್ಲಿ ಹಣ್ಣು ಗಿಡಗಳಾದ ಮಾವು, ಹಲಸು, ಸೀತಾಫಲ, ಬಾಳೆ, ತರಕಾರಿ ಬೆಳೆಗಳು ಹೀಗೆ ವೈವಿಧ್ಯಮಯವಾದ ಮಿಶ್ರ ಕೃಷಿ ಪದ್ಧತಿಯನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ಇವರು ಪ್ರಯೋಗಶೀಲ ಕೃಷಿಕರಾಗಿದ್ದು ಕಳೆದ 8 ವರ್ಷಗಳಿಂದ ಬಹುವಾರ್ಷಿಕ ಬಾಳೆ ಪದ್ಧತಿಯಲ್ಲಿ ಬಾಳೆ ಕೃಷಿ ಮಾಡಿದ್ದಾರೆ. ಅಂದರೆ ಒಮ್ಮೆ ಬಾಳೆ ಸಸಿ ಹಚ್ಚಿದರೆ ಫಸಲು ಕೈಗೆ ಸಿಕ್ಕ ನಂತರದಲ್ಲಿ ಅದರದ್ದೇ ಮರಿ ಗಿಡಗಳು ಮತ್ತೆ ಬೆಳೆದು ಫಸಲು ಕೊಡುತ್ತವೆ. ಹೀಗೆ ನಿರಂತರ 18 ವರ್ಷಗಳಿಂದ ಇವರ ಬಾಳೆ ಕೃಷಿ ಸಾಗಿದ್ದು ಲಾಭದಾಯಕತೆ ಚೆನ್ನಾಗಿದೆ. ಇವರ ವಿಶೇಷತೆ ಎಂದರೆ ಇವರೊಬ್ಬ ತಾಂತ್ರಿಕ ನಿಪುಣರು. ರೈತರಿಗೆ ಬೇಕಾಗುವ ಕೃಷಿ ಯಂತ್ರೋಪಕರಣಗಳನ್ನು ಸ್ಥಳೀಯವಾಗಿ ಸಿಗುವ ವೇಸ್ಟ್ ಮೆಟೀರಿಯಲ್ ಬಳಸಿ ಇವರು ಕಡಿಮೆ ಖರ್ಚಿನಲ್ಲಿ ದೀರ್ಘ ಬಾಳಿಕೆ ಬರುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತಾರೆ. ಸೋಲಾರ್ ಬೇಲಿ ಇವರ ಮೊದಲ ಸಾಧನೆ. ಇವರಿಗೆ ಈಗಾಗಲೇ 7,000 ಗ್ರಾಹಕರಿದ್ದಾರೆ ಮತ್ತು ಅವರು ನಿರಂತರವಾಗಿ ಪಾಟೀಲರ ಸಂಪರ್ಕದಲ್ಲಿದ್ದು ತಮಗೆ ಬೇಕಾದ ಉಪಕರಣವನ್ನು ಪಡೀತಾರೆ. ಜೊತೆಗೆ ತೊಗರಿ ಕುಡಿ ಚಿವುಟುವ ಯಂತ್ರ, ನಿಂಬೆ ಗಿಡಗಳಿಗೆ ನಳ ನೀರಾವರಿ ಪದ್ಧತಿ ಅಳವಡಿಸುವುದು ಇವರ ಆವಿಷ್ಕಾರದ ಇನ್ನಷ್ಟು ವಿಸರಣೆಗಳು. ಈ ಯಂತ್ರ ಘಟಕವನ್ನು ಇವರು ಸ್ವತಃ ತಯಾರಿಸ್ತಾರೆ ಮತ್ತು ಬಳಕೆ ಮಾಡಿ ಅದರ ಪ್ರಯೋಜನವನ್ನು ಇತರೆ ರೈತರಿಗೆ ತಿಳಿಸುತ್ತಾರೆ. ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಇಂತಹ ಯಂತ್ರಗಳು ಬಂದಿವೆಯಾದರೂ ಅವುಗಳ ಮಾರುಕಟ್ಟೆ ಬೆಲೆಗೆ ತುಲನೆ ಮಾಡಿದರೆ ಪಾಟೀಲರು ತಯಾರಿಸಿಕೊಡುವ ಯಂತ್ರಗಳ ಕಡಿಮೆ ಬೆಲೆಯು ಮತ್ತು ದೀರ್ಘ ಬಾಳಿಕೆ ಬರುತ್ತದೆ. ಹೀಗಾಗಿ ಇವರಿಗೆ ತಮ್ಮದೇ ಆದ ವಿಶ್ವಾಸಾರ್ಹ ಗ್ರಾಹಕ ವಲಯ ನಿರ್ಮಾಣವಾಗಿದೆ. 1996ರಿಂದ ನಿರಂತರವಾಗಿ ಸರಿಸುಮಾರು 30 ವರ್ಷಗಳಿಂದ ಇವರು ಕೃಷಿ ಸಾಧನೆ ಮಾಡುತ್ತಾ ಇದ್ದು, ಕೃಷಿ ಯಂತ್ರೋಪಕರಣಗಳ ತಯಾರಿಕೆಯಲ್ಲಿ ತೊಡಗಿದ್ದು, ಪ್ರತಿದಿನ ಹೊಸ ಹೊಸ ಅನ್ವೇಷಣೆಗಳತ್ತಲೇ ಇವರ ಮನಸ್ಸು ಚಿಂತನೆ ಮಾಡುತ್ತಾ ಇರುತ್ತೆ. ನೀರಾವರಿಗೆ ಬೋರ್ವೆಲ್, ತೆರೆದ ಬಾವಿಗಳಿಗೆ ಅಲ್ಲದೆ ಬೆಣ್ಣೆತೂರ ಜಲಾಶಯದ ಹಿನ್ನೀರು ಕೂಡ ಇವರಿಗೆ ಕೃಷಿಗೆ ಲಭ್ಯವಾಗುತ್ತದೆ. ನೀರನ್ನು ಇಂಗಿಸಲೆಂದೇ 1.5 ಎಕರೆ ಜಾಗವನ್ನು ಅವರು ಖಾಲಿ ಬಿಟ್ಟಿದ್ದಾರೆ. ಆಕಳು, ಎಮ್ಮೆ ಸಾಕಿದ್ದಾರೆ. ಹಾಲು ಮಾರಾಟ ಮಾಡ್ತಾ ಇಲ್ಲ, ಮನೆ ಖರ್ಚಿಗೆ ಬಳಕೆ ಆಗ್ತಾ ಇದೆ. ಎರೆಹುಳ ತೊಟ್ಟಿ ಕೂಡ ಮಾಡಿದ್ದಾರೆ. ಜಗಜೀವನ ರಾಮ್ ಕಿಸಾನ್ ಪ್ರಶಸ್ತಿ, ಕೃಷಿ ಪಂಡಿತ ಪ್ರಶಸ್ತಿ, ರೈತ ವಿಜ್ಞಾನಿ ಪ್ರಶಸ್ತಿ, ಚಂದನ ಟಿವಿಯವರ ಸಂದರ್ಶನ, ನ್ಯಾಷನಲ್ ಇನೋವೇಟಿವ್ ಫಾರ್ಮರ್ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ. ತಮ್ಮ ಕೃಷಿ ಬೆಳೆಗಳಿಂದಲೇ ವಾರ್ಷಿಕವಾಗಿ ಖರ್ಚು ಕಳೆದು 10 ಲಕ್ಷ ವರಮಾನವನ್ನು ಇವರು ಪಡಿತಾ ಇದ್ದಾರೆ. ಇನ್ನು ಯಂತ್ರೋಪಕರಣ ತಯಾರಿಕೆಯ ವರಮಾನ ಬೇರೆಯದ್ದೇ ಇದೆ. ರೈತರಿಂದ ರೈತರಿಗಾಗಿ ಎಂಬ ಮೂಲ ಮಂತ್ರದೊಂದಿಗೆ ಕೃಷಿಯಲ್ಲಿ ತೊಡಗಿರುವ ಶರಣಬಸಪ್ಪ ಪಾಟೀಲರದ್ದು ಸಂತೃಪ್ತ ಬದುಕು. ಅವರದ್ದು ಎಲ್ಲರಿಗೂ ಮಾದರಿಯಾಗುವಂತಹ ಕೃಷಿ ಸಾಧನೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.